ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಮನೆ ಸುತ್ತ ತರಕಾರಿ ಗಿಡ, ಹಣ್ಣಿನ ಗಿಡ, ಹೀಗೆ ಸಾಕಷ್ಟು ಗಿಡಗಳನ್ನು ಹಾಕೊಂಡಿರ್ತಾರಲ್ವ, ಹಾಗೆ ಸುವರ್ಣ ಕೂಡ ಮನೆ ಸುತ್ತ ಸಾಕಷ್ಟು ಗಿಡಗಳನ್ನು ಹಾಕೊಂಡಿದ್ದಾರೆ. ಹಾಗೆ ಮಳೆ ಕೂಡ ಜೋರಾಗಿ ಬರ್ತಾ ಇತ್ತು. ನೋಡಿ, ಮನೆ ಸುತ್ತ ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ. ಈ ಸಲ ಮಳೆಗಾಲ ಬೇಗನೆ ಶುರುವಾಗಿರೋದ್ರಿಂದ ಎಲ್ಲ ಕಡೆ ಗ್ರೀನಾಗಿ ಕಾಣಿಸ್ತಾ ಇದೆ. ಸುತ್ತ ಪರಿಸರ ಮಧ್ಯೆ ಮನೆ ಚೆನ್ನಾಗಿದೆ ಅಲ್ಲ ನೋಡೋಕೆನೆ. ಹಾಗೆ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ. ಅವತ್ತಂತೂ ತುಂಬಾ ಮಳೆ ಇತ್ತು. ನೋಡಿ, ಏನೇನು ಗಿಡ ಇದೆ ಅಂತ ನೋಡ್ಕೊಬರೋಣ ಬನ್ನಿ.
ಲಿಚ್ಚಿ.
ಕಾಯಿ ಬಂದಿತ್ತ ಇದರಲ್ಲಿ?
ಇಲ್ಲ, ಬರಲಿಲ್ಲ. ತುಂಬ ವರ್ಷ ಆಯ್ತು ನೆಟ್ಟು.
ಇದು ಬಿಟ್ಮೇಲೆ ನಂಗೊಂದು ಕೆಜಿ ಕೊಡ್ತೀನಿ ಅಂತ ಬಿಡ್ಬೋದು. ಅದು ಅದನ್ನೇ ದೊಡ್ಡ ಮರ ಆದ್ರೆ ಬಿಡು. ಇದೆಲ್ಲ ಸಸ್ಯ ಮಾವು.
ಮಲ್ಲಿಕ.
ಮಲ್ಲಿಕ. ಅದು ಹಣ್ಣು ಸಖತ್ ಟೇಸ್ಟ್ ಇದೆ. ಯಾಕೆಂದ್ರೆ ನಾನು ತಿಂದಿದ್ದೀನಿ, ಹಣ್ಣು ಕೊಟ್ಟಿದ್ರು ನಂಗೆ ಅದಕ್ಕೆ. ಜೂಮ್ ಆಗಿದೆಯಾ ಅದು?
ನಾನೇ ಮಾಡಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಂಗ್ ಬಿದ್ದಿದೆ ಇಲ್ಲಿ ನೋಡಿ, ಎಷ್ಟು ದೊಡ್ಡ ಇದೆ ಇದು ನೋಡಿ. ಇದೇನು ಹಣ್ಣಾಗಲ್ವಾ?
ಹಣ್ಣಾಗುತ್ತೆ ಬಿಟ್ರೆ.
ಅಲ್ಲ, ಸ್ವೀಟ್ ಇಲ್ವಾ ಹಣ್ಣಾದ್ರೆ?
ಗೊತ್ತಿಲ್ಲ, ನೋಡ್ಲ.
ನೀವು ಹಣ್ಣಿಂದೇ ಕಾಯಿ ಅನ್ಸುತ್ತೆ ಇದು. ಎಲ್ಲ ಕಾಯಿ ಇದೆಲ್ಲ ಸಸ್ಯ ಗಿಡ, ಅದಕ್ಕೆ ಹಿಂಗೆ ಕಾಯಿ ಬಂದಿದೆ.
ಸಸ್ಯ ಇದೆ.
ಬೆಳೆದಿದೆ ಅನ್ಸುತ್ತೆ. ಇಲ್ಲಿ ನೋಡಿ, ಹೋಗೋಣ ಆ ಕಡೆ. ವಾ, ಹಾಗೆ ಬನ್ನಿ. ನೆಟ್ಟಿದ್ದ ನೀವು ಕಸೆ ಇದೊಂದು ಕೋಲ್ ಕೊಟ್ಬಿಟ್ಟು.
ಹಲಸು.
ಹಾಂ, ಕೋಲ್ ಕೊಟ್ಟು. ನಾನಂತೂ ಒದ್ದೆ ಆಗ್ಬಿಟ್ಟಿದ್ದೀನಿ. ಈಗ ಇಲ್ಲಿ ಒಳಗೆ ಹೋದರೆ ಒಂದು ತರಕಾರಿ ಇದೆ ತೋರಿಸ್ತೀನಿ. ಇದು ಮಾರ್ಕೆಟಲ್ಲೆಲ್ಲ ತುಂಬ ಕಾಸ್ಟ್ಲಿ ಇದು ತರಕಾರಿ. 180 kg, 180 rupees ಏನೋ ಇರಬೇಕಲ್ವಾ?
250.
ಹಾಂ, 250 ಹಂಗಿದೆ. ಬೆಂಗಳೂರಲ್ಲೆಲ್ಲ ತುಂಬ ಕಾಸ್ಟ್ಲಿ ತರಕಾರಿ.
ಚಪ್ರ ಮುರಿದೋಗಿದೆ.
ಗಾಳಿಗೆ ಚಕ್ರ ಮುರಿದು. ಇದು ನೋಡಿ, ನಮಗೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬಂದ ನಂತರ ಇಲ್ಲಿ ಮೆಣಸಿನ್ಕಾಯಿ ಗಿಡ, ಎಷ್ಟು ಮೆಣಸಿನ್ಕಾಯಿ ಇದೆ ನೋಡಿ. ಗ್ರೀನ್ ಮೆಣಸು ಬೇಸಿಗೆಲೆಲ್ಲ ತುಂಬ ಬಿಡ್ತಿತ್ತು, ಇವಾಗ ಒಂದು ಸ್ವಲ್ಪ ಕಡಿಮೆ ಇದೆ. ಇದು ನೋಡಿ, ಇದು ಬೋಂಡ ಮೆಣಸು ಕಾಣ್ತಿದೆ ಅಲ್ವಾ? ಇದು ಬೋಂಡ ಮೆಣಸಿಂದು. ಹಾಗೆ ಈ ಕಡೆ ಬನ್ನಿ, ತೋರಿಸ್ತೀನಿ. ಇದೇ ಹೇಳಿದ್ದು ನಾನು, 280 ರುಪೀಸ್ ಎಲ್ಲ ಇದೆ ಬೆಂಗಳೂರಲ್ಲಿ ಕೆಜಿ. ಒಂದು ಪರ್ ಕೆಜಿಗೆ 280 ರುಪೀಸು.
250.
250, ಹಾಂ ಸಾರಿ, 250 ರುಪೀಸ್ ಇದೆ ನೋಡಿ. ಅದು ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ತೋರಿಸ್ತೀನಿ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಮಡಾಗ್ಲು ಅಂತ ಹೇಳ್ತಾರೆ, ಮತ್ತೆ ಇನ್ನು ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿಲ್ಲ. ಈ ಸಾಮಾನ್ಯ ಕಾಡುಗಳಲ್ಲೆಲ್ಲ ಇರತ್ತೆ, ಇಲ್ಲಿ ಇವ್ರು ಬೆಳೆಸಿದ್ದಾರೆ ಇದನ್ನ ನೋಡಿ. ಈ ಚಪ್ರ ಫುಲ್ ಅದ್ ನೋಡಿ, ಆ ಕಡೆ ಎಲ್ಲ ನೋಡಿ ರೆಡ್ ರೆಡ್ ಆಗಿ ಹೋಗಿದೆ ಹಣ್ಣಾಗಿ. ಅವರಿಗೆ ತಿಂದು ತಿಂದು ಬೇಜಾರು ಬಂದಿದೆ, ಅಷ್ಟಿದೆ ಇದ್ರ ಅಡಿಗೆಲ್ಲ. ಇದೆಷ್ಟು ಚೆನ್ನಾಗಿದೆ ಅಲ್ಲ ಕಲರ್ ನೋಡಿ ಸುವರ್ಣ, ಆರೆಂಜ್ ಕಲರ್ ಆಗಿದೆ.
ಹಣ್ಣು
ನಿಮ್ಗೂ ಬೇಕಾದ್ರೆ ಬನ್ನಿ ಆಯ್ತಾ, ಕೊಡ್ತಾರೆ. ಎಷ್ಟು ರೂಪಾಯಿ ಕೆಜಿ ನಿಮ್ಮ ಮನೇಲಿ ಬಂದ್ರೆ? ಕುಂದ್ಗಲ್ಲೇ ಬನ್ನಿ. ಇಲ್ಲೆಲ್ಲ ಇದೆ ನೋಡಿ, ಇಲ್ಲೂ ಒಂದು ಚಪ್ರ ಇದೆ, ಇದರಲ್ಲೂ ಇದೆ. ಕಾಯಿಗಳೆಲ್ಲ ಹಿಂಗೆ ಕೆಳಗೆ ಬರುತ್ತೆ ನೋಡಿ, ಅಲ್ಲೆಲ್ಲ ಇದೆ. ಇನ್ನು ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸುವರ್ಣ ಇದು ಅಲ್ಲ. ಇಲ್ಲಿ ನೋಡಿ ಎಷ್ಟಿದೆ.
ಕೆಳಗಡೆನೆ ಚೆನ್ನಾಗಿತ್ತಲ್ಲ, ನಾನು ಇಲ್ಲೇ ಚೆನ್ನಾಗಿದೆ ಅಂತ ಇಲ್ಲಿ ಹೋಗೋಣ ಅಂದೆ.
ಹಾ, ಇಲ್ಲ ಇಲ್ಲೂ ಚೆನ್ನಾಗಿದೆ ಇದು. ಇನ್ನು ಕೆಳಗಡೆನೂ ಇದೆ ಇವ್ರ ಚಪ್ರ, ಕೆಳಗಡೆನೂ ಕೂಡ ಇದೆ. ಈ ಕಡೆ ಬನ್ನಿ ನೋಡಿ. ಬೇಸಿಗೆಲಿ ತುಂಬಾ ಇತ್ತು, ಇವಾಗ ಮಳೆ ಬರ್ತಾ ಇದೆಯಲ್ಲ ಸ್ವಲ್ಪ ಕಡಿಮೆ ಆಗಿದೆ ಇದು. ಆಮೇಲೆ ಇದು ಮುಳ್ಳು ಸೌತೆ ಬಳ್ಳಿ. ಇದು ಮುಳ್ಳು ಅಂದ್ರೆ ಪೇಟೆಲ್ ಸಿಗತ್ತಲ್ಲ ಆ ಥರ ಅಲ್ಲ, ಇದು ಮುಳ್ಳು ಮುಳ್ಳು ಇರುತ್ತೆ. ಊರಲ್ಲೆಲ್ಲ ಹಳ್ಳಿಗಳಲ್ಲಿ ಬೆಳೀತಾರಲ್ಲ ಅದು. ಇದ್ರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಪೇಟೆಲ್ ಸಿಗೋದಷ್ಟು ಟೇಸ್ಟ್ ಇರಲ್ಲ, ಬಟ್ ಇದ್ರದ್ದು ಟೇಸ್ಟ್ ಸಖತ್ತಿರುತ್ತೆ. ಬಿಟ್ಟಾಗ ತೋರಿಸ್ತೀನಿ ಇದ್ರಲ್ಲಿ ಕಾಯಿ ಬಿಟ್ಟಾಗ ಆಯ್ತಾ. ಇದೆರಡು ಬಳ್ಳಿ ಮಿಕ್ಸ್ ಆಗ್ಬಿಟ್ಟಿದೆ, ಊರ್ ಸೌತೆ ಮತ್ತೆ ಇದು ಮಡಾಗ್ಲು ಎರಡು ಮಿಕ್ಸ್ ಆಗೋಗಿದೆ. ಹಾಗೆ ಮುಂದೆ ಬನ್ನಿ ತೋರಿಸ್ತೀನಿ ಇನ್ನೂ ಏನೋ ನಿಮಗೆ. ಇಲ್ಲೆಲ್ಲ ಹಿಂಗೆ ಒಳಗೆ ಬನ್ನಿ, ಹಿಂಗೆ ಬನ್ನಿ. ಈ ಚಪ್ರದ ಒಳಗೆ ಬರೋದು ಚೆನ್ನಾಗಿದೆ, ಒಂಥರ ಗುಹೆ ಒಳಗಿಂದ ಬಂದಂಗೆ ಆಗುತ್ತೆ. ಹಾಗೆ ಇದು ಬಂದರೆ ನೋಡಿ ಬೀನ್ಸು ನೋಡಿ, ಡಬಲ್ ಬೀನ್ಸ್ ಇಲ್ಲೆಲ್ಲ ಬಿಟ್ಟಿದೆ. ಇದು ಅಂದರೆ ಸೀಸನ್ ಸ್ವಲ್ಪ ಮುಗಿತಾ ಬಂತಲ್ಲ ಈಗ, ಬೇಸಿಗೆ ಇಲ್ಲಿ ಚೆನ್ನಾಗಿತ್ತು ಬೇಸಿಗೆ. ಇಲ್ಲೆಲ್ಲ ಇದೆ ನೋಡಿ ಡಬಲ್ ಬೀನ್ಸ್. ಇದು ಚಪ್ರ ಮಾಡಿಸಿ ಈ ಥರ ಎಲ್ಲ ಹಾಕಿದಾರ. ಬೇಕಾದ್ರೆ ನೋಡಿ, ಹಳ್ಳಿಯಲ್ಲಿ ಇದ್ರೆ ಎಷ್ಟು ಒಂದು ಬೆನಿಫಿಟ್ ಅಂದರೆ ತರಕಾರಿ ಬೇಕಾದರೆ ಇಲ್ಲೇ ಆಗತ್ತೆ, ಇಲ್ಲೇ ಕೊಯ್ಕೊಳ್ಬೋದು. ಬೀನ್ಸ್ ಇದೆ ನೋಡಿ ಇಲ್ಲೆಲ್ಲ ಹೂ ಬಿಡ್ತಾ ಇದೆ. ಇದು ಸಾಮಾನ್ಯ ಅಂದರೆ ತುಂಬ ಮಳೆ ಇಲ್ಲ ಅಂದರೆ ಮಳೆಗಾಲದಲ್ಲೂ ಆಗತ್ತೆ ಇದು. ನೋಡಿ ಎಲ್ಲಿ ಹೋದ್ರೂ ಇದೆ, ಎಷ್ಟು ಕಾಣಿಸ್ತಾ ಇದೆ ನೋಡಿ. ಮಡಾಗ್ಲೇ ಒಂದ್ ಕಡೆ ಬೀನ್ಸ್, ಒಂದ್ ಕಡೆ ಮಡಾಗ್ಲು, ಚೆನ್ನಾಗಿದೆ. ವಾವ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟೆಲ್ಲ ಪೇರ್ಲೆಕಾಯಿ ಬಿಟ್ಟಿದೆ. ಇದು ಈ ಗಿಡದ ಬಗ್ಗೆ ಹೇಳ್ತೀನಿ, ನಂಗೆ ಸುವರ್ಣ ಹೇಳಿದ್ರು. ಅವ್ರ ಅಮ್ಮಂಗೆ ಆರಾಮಿಲ್ಲದೆ ಹೋದಾಗ ಯಾರೋ ಒಂದು ಹಣ್ಣು ತಂದು ಕೊಟ್ಟಿದ್ರಂತೆ, ಇವರು ಅದ್ರದ್ದೊಂದೆರಡು ಬೀಜ ತೆಗೆದು ಪಾಟಲ್ಲಿ ಹಾಕಿದ್ರಂತೆ. ಹಾಗಾಗಿ ಅದು ಗಿಡ ಅದು ಆಯಿತು, ಆಮೇಲೆ ಇಲ್ಲಿ ತಂದು ಹಾಕಿದ್ರಂತೆ. ನೋಡಿದ್ರೆ ನೋಡಿ ಎಷ್ಟು ಇದು ಕಾಯಿ ಬಿಟ್ಟಿದೆ ಇಲ್ಲಿ. ಹಾಗಾಗಿ ನಾನಾದ್ರೆ ಹಣ್ಣು ತಿಂದು ಸುಮ್ಮನೆ ಇರ್ತಿದ್ದೆ, ಅವರು ಹಣ್ಣು ತಿನ್ನೋದಲ್ಲದೆ ಅದ್ರೊಳಗಿನ ಬೀಜ ತೆಗೆದು ಪಾಟಲ್ಲಿ ಹಾಕಿಟ್ಟಿದ್ರು. ಹಾಗಾಗಿ ಅದು ಚೆನ್ನಾಗಿ ಬಂದಿದೆ. ಇದು ಹಣ್ಣಾದ್ಮೇಲೆ ನಂಗೆ ಕೊಟ್ಟು ಕಳಿಸ್ಬೇಕಾಯ್ತಾ?
ಆಯ್ತು.
ಇಲ್ಲಿ ಇಲ್ಲಿ ಬನ್ನಿ, ಹಾಗೆ ಈ ಕಡೆ ಬನ್ನಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಮೆಕೊಡೊಮಿಯಾ ಅಲ್ವಾ? ಕರೆಕ್ಟ್ ಹೇಳಿದ್ದೀನಾ? ನಂಗೂ ಗೊತ್ತಿಲ್ಲ, ಅವ್ರು ಹೇಳಿದ್ದು ಮೆಕೊಡೊಮಿಯಾ ಅಂತ. ಇದೊಂದು ಡ್ರೈ ಫ್ರೂಟ್ಸು ಗಿಡ. ಇದಕ್ಕೆ ಪರ್ KG 3000 ಹಾಗೇನೋ ಇದೆ. ಸಖತ್ ಕಾಸ್ಟ್ಲಿ ಡ್ರೈ ಫ್ರೂಟ್ಸ್ ಇದು. ಇದನ್ನು ಅವರು ಇದರಲ್ಲಿ ಕೃಷಿ ಮೇಳಕ್ಕೇನೋ ನಾನು ಬಂದಿದ್ದೆ ಅವ್ರ ಜೊತೆಗೆ ಇದಕ್ಕೆ, ಆವಾಗ ತಂದಿದ್ದು. ಸಣ್ಣ ಗಿಡ ಇತ್ತು, ಒಂದಿಷ್ಟು ಇಷ್ಟಿತ್ತು ಅನಿಸುತ್ತೆ. ಈಗ ಇಷ್ಟು ಹೈಟ್ ಆಗಿದೆ. ಈ ಥರದ್ದು 2-3 ಗಿಡ ತಗೊಂಡಿದ್ರಲ್ವಾ ನೀವು?
4.
4. ಇದು ಒಂದು ಪೇರ್ಲೆ, ಪೇರ್ಲೆ ಅಲ್ವಾ?
ಇದೆಲ್ಲ ಅದೇ ಪೇರ್ಲೆ.
ಹಾಂ, ಅಲ್ಲಿ ತೋರಿಸಿದ್ನಲ್ಲ ಅದೇ ಥರದ್ದು ಪೇರ್ಲೆ ಗಿಡ ಇದು. ಅದರಲ್ಲೇ 3-4 ಗಿಡ ಆಗಿತ್ತಂತೆ ಅವ್ರು ಬೀಜ ಹಾಕಿದ್ರಲ್ಲಿ. ಇಲ್ಲೊಂದು ನೆಟ್ಟಿದ್ದಾರೆ, ಆ ಕಡೆ ಹಿಂಗೆ ಈ ಕಡೆ ಒಂದು ತೋರಿಸಿದ್ದಾರೆ, ಅಲ್ಲಿದೆ, ಅಲ್ಲೊಂದು ನೆಟ್ಟಿದ್ದಾರೆ ನೋಡಿ. ಹಾಗೆ ಈ ಕಡೆ ಬಂದರೆ ನೋಡಿ, ಇಲ್ಲಿ ಇದು ಇದ್ರ ಗೆಣಸು ಇದೆ. ಈ ಥರ ನೋಡಿ ಗೆಣಸು, ಒಂದು ಕೀಳ ಗೆಣಸು ನೋಡಿ, ಗೆಣಸು ಇದು ತಿಂದು ಜಾಸ್ತಿ ಆಗಿ ಹಾಗೆ ಉಳಿದಿದೆ.
ಹ್ಞೂ ಹ್ಞೂ
ಇದು ತಿನ್ಬೋದು, ಮಣ್ಣು ಅಲ್ಲಿ ಕೆಳಗೆ ಹೋಗಿ ತಿಂತೀನಿ ಆಯಿತಾ. ನೋಡಿದ್ರಲ್ಲ ಇವ್ರ ಮನೆ ಎಷ್ಟೆಲ್ಲ ತರಕಾರಿ ಇದೆ. ಹಾಗೆ ಮಳೆ ಮುಗಿದ್ರೆ ಇನ್ನೂ ಜಾಸ್ತಿ ಇರತ್ತೆ. ಇಲ್ಲೆಲ್ಲ ಸೌತೆಕಾಯಿ ಬಳ್ಳಿ ಇತ್ತು, ಅಲ್ಲಿ ಒಳಗೆ ಸೌತೆಕಾಯಿ ತೋರಿಸಿದ್ನಲ್ಲ ನಿಮಗೆ, ಅದೇ ಸೌತೆಕಾಯಿ ಬಳ್ಳಿ ಇತ್ತು ನೋಡಿ. ಇವಾಗ ಮತ್ತೆ ಡೋರ್ ಓಪನ್ ಮಾಡಿ ಹೊರಗಡೆ ಹೋಗೋಣ.
ಗೊತ್ತಿಲ್ಲ.
ಎಷ್ಟು ಹಲಸಿನಕಾಯಿ ಇದೆ ನೋಡಿ. ಇದು ದೀವಲ್ಸಲ್ವಾ ಈ ಕಡೆದು?
ಹಾಂ
ಇಲ್ಲಿ ನೋಡಿ ಬಾಳೆ ಕಾಯಿ
ತಡೀಲ.
ಇಲ್ಲಿ ಇಲ್ಲಿ ನೋಡಿ, ಪುಟ್ಟ ಬಾಳೆ ಇದು, ಬಾಳೆ ಮುತ್ತಿ. ಇದ್ರ ರೆಸಿಪಿ ತೋರಿಸ್ತೀನಿ ಆಯಿತಾ ನಿಮ್ಮ ಬಾಳೆ ಮುತ್ತಿದು ಒಂದಿನ ಹೇಳ್ತೀನಿ. ಹಾಗೆ ಈ ಕಡೆ ಬಂದು ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಬಾಳೆಕೊನೆ ಇದೆ ಇವ್ರ ಮನೆಯಲ್ಲಿ. ಇಲ್ಲಿ ನೋಡಿ, ಇದೆಂತ ಹುಳ ಇದು? ಬಸವನ ಹುಳ ಅಲ್ವಾ?
ಹಾಂ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ವಾ? ಇದು ಬಸವನ ಹುಳ, ಬಸವನ ಹುಳ ಇದೆ ನೋಡಿ ಇದು ಅಲ್ವಾ?
ಹ್ಞೂ
ಬಸವನ ಹುಳ. ಎಂತ ಗಿಡ ಸುವರ್ಣ?
ಸೀಮೆ ಸೌತೆ.
ಸೀಮೆ ಸೌತೆ. ಕೆಲವೊಂದೆಲ್ಲ ಗೊತ್ತು ನನಗೆ, ಇನ್ನು ಕೆಲವೊಂದೆಲ್ಲ ಗೊತ್ತಿಲ್ಲ. ಸುವರ್ಣಂಗೆ ಗೊತ್ತಲ್ಲ, ಹಾಗೆ ಕೇಳ್ಕೊಂಡು ಹೇಳ್ತಿರೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಹಿಂದೆ ಬನ್ನಿ ತೋರಿಸ್ತೀನಿ, ಏನೋ ಒಂದು ಮ್ಯಾಜಿಕ್ ತೋರಿಸ್ತೀನಿ. ಎಂಥ ಮ್ಯಾಜಿಕ್ ಅಲ್ಲ ಇದು, ಅಂಜೂರ. ಅಯ್ಯೋ ಬಿದ್ದೆ ಹೋಯ್ತು ಅನ್ಸು.
ಇಲ್ಲಿ ಇಲ್ಲಿ
ಇಲ್ಲಿದೆ ನೋಡಿ ಫ್ರೆಂಡ್ಸ್, ಅಂಜೂರದ ಹಣ್ಣು ಇಲ್ಲಿದೆ. ಓಪನ್ ಮಾಡೋಣ, ಹಣ್ಣಾಗಿದೆ. ಇಲ್ಲಿ ನೋಡಿ ಜ್ಯೂಸ್ ನೋಡಿ. ಇದು ಜ್ಯೂಸ್ ಅನ್ಕೊಬಿಡ್ಬೇಡಿ ಮತ್ತೆ, ಮಳೆ ಬಂದಿದ್ದಕ್ಕೆ ನೀರಿದೆ, ಹಾಗಾಗಿ ತಿನ್ಲ ಅಂದ್ಬಿಟ್ಟು. ಟೇಸ್ಟ್ ಹೆಂಗಿದೆ ಅಂತ ಲೈಟಾಗಿ ಸ್ವೀಟ್ ಇದೆ, ತುಂಬ ಸ್ವೀಟ್ ಇಲ್ಲ. ಮಳೆ ಬಂದಿದೆಯಲ್ಲ, ಹಂಗಾಗಿ ಸ್ವೀಟ್ ಕಡಿಮೆ ಇದೆ. ಬೇಕಾ? ತಿನ್ನಿ ತಿನ್ನಿ ತಿನ್ನಿ. ಫ್ರೆಂಡ್ಸ್, ಸುವರ್ಣ ಕಷ್ಟಪಟ್ಟು ಹತ್ತಾ ಇರೋದು ಗುಡ್ಡ.
ನಾನಾರ ಹತ್ತೆ, ನೀವು ಹೆಂಗೆ ಹತ್ತೀರ ನೋಡ್ತೀನಿ.
ತಗೊಳ್ಳಿ ಫೋನ್. ಕಷ್ಟಪಟ್ಟು ಬರ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ನೋಡಿ, ನೋಡಿ ಎಷ್ಟು ದೊಡ್ಡ ಎಲೆ ಇದು. ಊಟ ಮಾಡ್ಬೋದು ಸುವರ್ಣ ಇದು ಎಲೆಯಲ್ಲಿ. ಇಲ್ಲಿ ನೋಡಿ, ನಿಮ್ಮನೆ ಬಾಳೆ ಎಲೆ ಇದೆ, ಇಲ್ಲಾಂದ್ರೆ ಪೇಟೆಲ್ಲೆಲ್ಲ ಆದರೆ ನಾನು ಇದರಲ್ಲಿ ಯಾರಿಗಾರು ಊಟ ಹಾಕ್ತಿದ್ನೇನು. ನೋಡಿ ಎಷ್ಟು ದೊಡ್ಡ ಎಲೆ ಅಲ್ಲ, ಒಂಜೂರದ ಎಲೆನೇ ನೋಡಿ ಸಖತ್ತಾಗಿದೆ. ನೋಡಿ ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇದೆ ಇಲ್ಲಿ. ಈ ಟೈಮಲ್ಲಿ ಮಳೆಗಾಲದಲ್ಲಿ ಇಲ್ಲಿ ಇರೋಕ್ಕೆ ಚೆನ್ನಾಗಿ, ಆದರೆ ತುಂಬ ಮಳೆ ಬಂದರೆ ಪೇಟೆಗೆ ಹೋಗಬೇಕು ಅಂತಂದರೆ ಕಷ್ಟ. ಅಷ್ಟೇ ಬಿಟ್ಟರೆ ಆರಾಮಾಗಿ ಇದ್ಬಿಡ್ಬೋದು, ಏನೂ ಟೆನ್ಷನ್ ಇಲ್ಲದೆ. ಇಲ್ಲೊಂದು ಮಡಾಗು ತೋರಿಸಿದ್ನಲ್ಲ, ಅದೇ ಥರ ಹಿಂದ್ಗಡೆನೂ ಇದೆ. ಅಲ್ಲಿ ಹೂವು ಇರಲಿಲ್ಲ ಅಲ್ವಾ, ಇಲ್ಲಿ ಹೂವಿದೆ. ಇಲ್ಲಿ ನೋಡಿ, ಇದಕ್ಕೆ ಇವರು ಎಂತ ಮಾಡ್ತಿರಲ್ಲ, ಪಾಲಿನೇಷನ್ ಮಾಡ್ತಾರೆ.
ಪಾಲಿನೇಷನ್.
ಅಂದರೆ ಕನ್ನಡದಲ್ಲಿ ಪರಾಗಸ್ಪರ್ಶ.
ಪರಾಗಸ್ಪರ್ಶ.
ಇವಾಗ ಈ ಥರ ಕಾಯಿ ಬರುತ್ತೆ ನೋಡಿ, ಈ ಥರ ಪುಟ್ ಪುಟ್ಟ ಕಾಯಿ ಆಗುತ್ತೆ. ಇದು ಹಿಂಗೆ ಸಣ್ಣ ಕಾಯಿ ಬರುತ್ತೆ, ಇದು ಈ ಥರ ಸಣ್ಣ ಕಾಯಿ ಆಗುತ್ತೆ, ಆಮೇಲೆ ಹಿಂಗೆ ದೊಡ್ಡ ಆಗುತ್ತೆ. ಇಲ್ಲೆಲ್ಲ ಇದೆ ನೋಡಿ, ಎಲ್ಲ ಕಡೆ ಇದೆ. ಹೌದು, ಎಷ್ಟು ಖುಷಿ ಆಗುತ್ತಲ್ವ ಇಲ್ಲೆಲ್ಲ ಹಿಂಗೆ ತರಕಾರಿ ನೋಡೋದು ಒಂಥರ, ನಾವು ಬೆಳೆದಿದ್ದು ನೋಡೋದು ಒಂಥರ ಖುಷಿ ಇರುತ್ತಲ್ವ. ಎಲ್ಲ ಲಾವು ನೋಡಿ.
ಅವತ್ ಮಂಗನ್ ಕೈ ಕೊಟ್ಟ ಕಡೆ ಬೇಡ.
ಹೋಗೋಣ.
ಬನ್ನಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ? ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಸಣ್ಣದಾದ ಅಮಟೆಕಾಯಿ ಗಿಡ ಇದೆ. ಇದರಲ್ಲಿ ಎಷ್ಟು ಕಾಯಿ ಇದೆ ಅಲ್ವಾ ಅಮಟೆಕಾಯಿ ನೋಡಿ, ಗಿಡ ತುಂಬ ಕಾಯೇ ಇದೆ, ಎಲೆಕ್ಕಿಂತ ಜಾಸ್ತಿ ಅಮಟೆಕಾಯಿ ಇದೆ ನೋಡಿ ಇಲ್ಲಿ. ಹಾಗೆ ಇದು ಕೆಂಪು ಬಾಳೆ, ಕಾಯಿ ಕೂಡ ಕೆಂಪುದಾಗಿ ಬರುತ್ತೆ ಆ ಥರ ಬಾಳೆ. ಇಲ್ಲೆಲ್ಲ ಕರಿಬೇವು ಸೊಪ್ಪು, ಲಿಂಬು, ಹಾಗೆ ಈ ಚಕ್ಕೆದು ಮರ ಎಲ್ಲ ಸಾಕಷ್ಟು ಇದೆ. ಅರಿಶಿನ ಗಿಡ, ಹಸಿರು ಮರ ಹೀಗೆ ಸಾಕಷ್ಟು ಕಾಣ್ಬೋದು ಇಲ್ಲೆಲ್ಲ ನೀವು.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Take care, bye.